ಸ್ನೇಹಿತರೆ, ಗೌರಿ ಗಣೇಶ ಹಬ್ಬವನ್ನ ನಾವು ಎಲ್ಲರೂ ತುಂಬ ಸಂತೋಷದಿಂದ ಆಚರಿಸಿದ್ದೇವೆ. ಹಬ್ಬದ ಸಂಭ್ರಮ, ಮನೆಗಳಲ್ಲಿ ಉತ್ಸಾಹ, ಕುಟುಂಬದವರೊಂದಿಗೆ ಕಳೆದ ಆ ಕ್ಷಣಗಳು ಎಲ್ಲರಿಗೂ ನೆನಪಿನಲ್ಲಿ ಉಳಿಯುತ್ತವೆ. ಆದರೆ ಹಬ್ಬ ಮುಗಿದ ತಕ್ಷಣ ಮನೆ ಮಂದಿಗೆ ಮತ್ತೆ ದಿನನಿತ್ಯದ ಖರ್ಚು, ವಿದ್ಯಾಭ್ಯಾಸದ ಹೊಣೆ, ಮನೆ ಬಾಳಿನ ಜವಾಬ್ದಾರಿಗಳು ಆರಂಭವಾಗುತ್ತವೆ. ಈ ಸಮಯದಲ್ಲಿ ಸರ್ಕಾರದಿಂದ ಬರುತ್ತಿರುವ Gruhalakshmi Yojana ಯ ಹಣವೇ ದೊಡ್ಡ ಆರ್ಥಿಕ ಬೆಂಬಲವಾಗುತ್ತದೆ. ಹಬ್ಬ ಮುಗಿದರೂ ಕೂಡ ಇನ್ನೂ ಕೆಲವರಿಗೆ ನಮ್ಮ ಖಾತೆಗೆ ಹಣ ಬಂದಿಲ್ಲ ಎಂದು ಹೇಳುತ್ತಿದ್ದಾರೆ. ಆದರೆ ಅದಕ್ಕಾಗಿ ಆತಂಕ ಪಡುವ ಅಗತ್ಯವಿಲ್ಲ. ಸರ್ಕಾರದಿಂದ ಹಣ ಬಿಡುಗಡೆ ಪ್ರಕ್ರಿಯೆ ಹಂತ ಹಂತವಾಗಿ ನಡೆಯುತ್ತಿದೆ. ಕೆಲವರಿಗೆ ಈಗಾಗಲೇ ಬಂದಿದೆ ಎಂದು ಹೇಳಿದ್ದಾರೆ. ಇನ್ನು ಕೆಲವರಿಗೆ ಒಂದೆರಡು ದಿನ ತಡವಾಗಿ ತಲುಪಬಹುದು. ಸ್ನೇಹಿತರೆ, ಹಬ್ಬ ಮುಗಿದ ಕಾರಣದಿಂದ ಈಗ ಬ್ಯಾಂಕ್ ಕೆಲಸವೂ ಕೂಡ ಸರಿಯಾಗಿ ಆರಂಭವಾಗುತ್ತದೆ. ಹಬ್ಬದ ರಜಾ ದಿನಗಳು ಕಾರಣ ಕೆಲವು ಖಾತೆಗಳಿಗೆ ಹಣ ತಲುಪುವುದರಲ್ಲಿ ಸ್ವಲ್ಪ ತಡವಾಯಿತೆ ಹೊರತು ಹಣ ತಲುಪುವುದೇ ಇಲ್ಲ ಅಂತ ಅಲ್ಲ. ಆದ್ದರಿಂದ ನೀವು ನಿಮ್ಮ ಬ್ಯಾಂಕ್ ಅಥವಾ ATMಗೆ ಹೋಗಿ ನಿಮ್ಮ ಖಾತೆಯನ್ನು ಸರಿಯಾಗಿ ಚೆಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನೂ ಕೆಲವರು SMS ಬರಲಿಲ್ಲ ಅಂದರೆ ಹಣ ಬಂದಿಲ್ಲ ಎಂದುಕೊಳ್ಳುತ್ತಾರೆ. ಆದರೆ ಇದು ದೊಡ್ಡ ತಪ್ಪು. ಹಲವಾರು ಬಾರಿ SMS ಬಾರದೇ ಇದ್ದರೂ ಕೂಡ ಹಣ ಖಾತೆಗೆ ಜಮಾ ಆಗಿರುತ್ತದೆ. ಆದ್ದರಿಂದ ಕೇವಲ SMS ಮೇಲೆ ನಂಬಿಕೆ ಇಡದೆ ಖಾತೆಯನ್ನು ಪರಿಶೀಲನೆ ಮಾಡುವುದು ಮುಖ್ಯವಾಗಿದೆ. ಸ್ನೇಹಿತರೆ, ಈ ಬಾರಿ ಹಬ್ಬದ ಕಾರಣ ಸರ್ಕಾರ ಹಣವನ್ನು ಸಮಯಕ್ಕೆ ಸರಿಯಾಗಿ ಬಿಡುಗಡೆ ಮಾಡಲು ಕ್ರಮ ಕೈಗೊಂಡಿತ್ತು. ಆದರೆ ಹಬ್ಬದ ರಜಾ ದಿನಗಳಲ್ಲಿ ಕೆಲವು ಬ್ಯಾಂಕ್ಗಳಲ್ಲಿ ಪ್ರಕ್ರಿಯೆ ತಡವಾಯಿತು. ಆದ್ದರಿಂದ ಈಗ ಹಬ್ಬ ಮುಗಿದಿರುವುದರಿಂದ ಎಲ್ಲರಿಗೂ ಕೂಡ ಹಣ ತಲುಪುವ ಕೆಲಸ ವೇಗವಾಗಿ ನಡೆಯಲಿದೆ. ಸ್ನೇಹಿತರೆ, ಇನ್ನೂ ಒಂದು ವಿಚಾರ. ಹಿಂದಿನ ತಿಂಗಳು ಕೆಲವರಿಗೆ ಹಣ ಬರದಿದ್ದರೆ ಈ ಬಾರಿ ಅವರಿಗೆ ಡಬಲ್ ಹಣ ತಲುಪುತ್ತದೆ. ಅಂದರೆ 4000 ರೂಪಾಯಿ ನೇರವಾಗಿ ಖಾತೆಗೆ ಜಮಾ ಆಗಲಿದೆ. ಇದು ಸರ್ಕಾರ ನೀಡಿರುವ ಭರವಸೆ. ನೀವು ಅರ್ಹರಾಗಿದ್ದರೆ ಖಂಡಿತವಾಗಿಯೂ ನಿಮಗೂ ಕೂಡ ನಿಮ್ಮ ಖಾತೆಗೂ ಹಣ ತಲುಪುತ್ತದೆ. ಇದರ ಜೊತೆಗೆ ಖಾತೆ ವಿವರ ತಪ್ಪಾಗಿದ್ದರೆ ಅಥವಾ ಹಳೆಯ ಖಾತೆ ಮುಚ್ಚಿದ್ದರೆ ಹಣ ಹಿಂದಿರುಗಿ ಬಿಡುತ್ತದೆ. ಅಂತಹ ಸಂದರ್ಭಗಳಲ್ಲಿ ನೀವು ಪಂಚಾಯತಿ ಕಚೇರಿ ಅಥವಾ ಬ್ಯಾಂಕ್ ಸಂಪರ್ಕಿಸಿ ನಿಮ್ಮ ವಿವರಗಳನ್ನು ಸರಿಪಡಿಸಿಕೊಳ್ಳಬೇಕು. ಇಲ್ಲವಾದರೆ ಹಣ ತಲುಪುವುದರಲ್ಲಿ ತೊಂದರೆ ಉಂಟಾಗಬಹುದು. ಸ್ನೇಹಿತರೆ, ಈ ಹಬ್ಬದ ಸಂಭ್ರಮ ಇನ್ನು ಮನಸ್ಸಿನಲ್ಲಿ ಉಳಿದಿರುವ ಈ ವೇಳೆಯಲ್ಲಿ ಹಣ ತಲುಪಿದರೆ ಅದು ಇನ್ನಷ್ಟು ಸಂತೋಷವನ್ನು ನೀಡುತ್ತದೆ. ಮಕ್ಕಳ ವಿದ್ಯಾಭ್ಯಾಸ, ಮನೆಯ ಖರ್ಚು, ಹಬ್ಬದ ಸಾಲ ಇವುಗಳನ್ನು ಸಮರ್ಪಕವಾಗಿ ನಿರ್ವಹಿಸಲು ಈ ಯೋಜನೆ ಬಹಳ ಉಪಯೋಗವಾಗುತ್ತದೆ. ಸ್ನೇಹಿತರೆ, ಇನ್ನೊಂದು ಮುಖ್ಯ ವಿಚಾರ ಏನೆಂದರೆ, ಈ ಯೋಜನೆಯ ಹಣವನ್ನು ವ್ಯರ್ಥವಾಗಿ ಬಳಸದೆ ಮನೆಯ ಅಗತ್ಯಗಳಿಗೆ ಬಳಸಿದರೆ ಅದು ನಿಜವಾದ ಸಹಾಯವಾಗುತ್ತದೆ. ಸರ್ಕಾರದ ಉದ್ದೇಶವೇ ಕುಟುಂಬಗಳಿಗೆ ನೇರ ಆರ್ಥಿಕ ಬೆಂಬಲ ನೀಡುವುದು. ಆದ್ದರಿಂದ ಈ ಹಣವನ್ನು ಸಮರ್ಪಕವಾಗಿ ಉಪಯೋಗಿಸಿ. ಸ್ನೇಹಿತರೆ, ಈ ವಿಡಿಯೋವನ್ನು ನೋಡುತ್ತಿರುವ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಪ್ರೋತ್ಸಾಹ ನೀಡುತ್ತದೆ. ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕೊನೆಯವರೆಗೂ ನೋಡಿ. ನಿಮ್ಮ ಬೆಂಬಲವೇ ನಮಗೆ ಶಕ್ತಿ.
ಹಬ್ಬದ ಸಮಯದಲ್ಲಿ ಕೆಲವರಿಗೆ ಹಣ ತಲುಪದೆ ಸ್ವಲ್ಪ ನಿರಾಶರಾಗಿರಬಹುದು. ಆದರೆ ಈಗ ಹಬ್ಬದ ನಂತರ ದಿನಗಳಲ್ಲಿ ಎಲ್ಲರಿಗೂ ಕೂಡ ಹಣ ತಲುಪುವ ಕೆಲಸ ಸರ್ಕಾರ ಮಾಡುತ್ತಿದೆ. ಆದ್ದರಿಂದ ಸಹನೆ ಇರಿಸಿ, ಖಾತೆ ಚೆಕ್ ಮಾಡಿ. ಸ್ನೇಹಿತರೆ, ಕೆಲವೊಮ್ಮೆ ಬ್ಯಾಂಕ್ಗಳಲ್ಲಿ ಸರ್ವರ್ ಸಮಸ್ಯೆಯಿಂದ ಹಣ ತಡವಾಗಿ ತಲುಪುತ್ತದೆ. ಇದರಿಂದ ಆತಂಕ ಪಡುವ ಅಗತ್ಯವಿಲ್ಲ. ನೀವು ಅರ್ಹರಾಗಿದ್ದರೆ ಖಂಡಿತವಾಗಿಯೂ ಹಣ ತಲುಪುತ್ತದೆ. ಈ ಯೋಜನೆಯಿಂದ ಯಾರನ್ನೂ ಬಿಟ್ಟು ಬಿಡುವುದಿಲ್ಲ. ಸ್ನೇಹಿತರೆ, ನೀವು ನಿಮ್ಮ ಹತ್ತಿರದವರಿಗೆ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಯಾಕೆಂದರೆ ಕೆಲವರು ತಪ್ಪು ಸುದ್ದಿಯನ್ನು ನಂಬಿ ಆತಂಕಗೊಳ್ಳುತ್ತಾರೆ. ಸರ್ಕಾರದಿಂದಲೇ ಈಗಾಗಲೇ ಹಣ ಬಿಡುಗಡೆ ಆಗಿರುವುದರಿಂದ ಎಲ್ಲರಿಗೂ ಕೂಡ ಹಂತ ಹಂತವಾಗಿ ತಲುಪುತ್ತದೆ ಎಂಬುದು ಸ್ಪಷ್ಟವಾಗಿದೆ. ಸ್ನೇಹಿತರೆ, ನಾವು ಯಾವಾಗಲೂ ನಿಖರವಾದ ಮಾಹಿತಿ ನೀಡಲು ಪ್ರಯತ್ನಿಸುತ್ತಿದ್ದೇವೆ. ಆದ್ದರಿಂದ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳು ಕೂಡ ನಿಮಗೆ ತಕ್ಷಣ ಸಿಗುತ್ತವೆ. ತಪ್ಪು ಸುದ್ದಿಯನ್ನು ನಂಬಬೇಡಿ, ನಿಖರವಾದ ಮಾಹಿತಿ ಮಾತ್ರ ಅನುಸರಿಸಿ. ಕೊನೆಯದಾಗಿ ಸ್ನೇಹಿತರೆ, ಹಬ್ಬ ಮುಗಿದರೂ ಕೂಡ ಸರ್ಕಾರದ ಈ ಯೋಜನೆಯ ಹಣವೇ ಈಗ ದೊಡ್ಡ ಬೆಂಬಲವಾಗಿದೆ. ಆದ್ದರಿಂದ ಸಹನೆ ಇರಿಸಿ, ನಿಮ್ಮ ಖಾತೆಯನ್ನು ಚೆಕ್ ಮಾಡಿ. ಶೀಘ್ರದಲ್ಲೇ ನಿಮ್ಮ ಹಣ ಖಂಡಿತವಾಗಿಯೂ ತಲುಪುತ್ತದೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.